Hi, welcome back my YouTube channel. ಇವತ್ತು ನಾನು ಕೆಸುವಿನ ಎಲೆಯಿಂದ ಸ್ಪೆಷಲ್ ಆಗಿರೋದು ಮಾಡ್ತಾಯಿದ್ದೀನಿ. ಇದಕ್ಕೆ ಕೊತ್ತಂಬರಿ ಮತ್ತು ಮೆಣಸನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೇನೆ. 8 ಎಸಲು ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ಇದಕ್ಕೆ ಹುಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. 1 ಕಪ್ ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೇನೆ ಇದಕ್ಕೆ. ಇದು ರುಬ್ಲಿಕ್ಕೆ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಎಲೆಯನ್ನು ಈ ಥರ ಮಡ್ಚ್ಕೋಬೇಕು ನೋಡಿ. ಈ ಥರ ಮಡಿಸ್ಕೊಂಡು ಈ ಥರ ಕಟ್ಟಬೇಕು ಇದನ್ನು. ನೋಡಿ, ಈ ಥರ ಕಟ್ಟಬೇಕು. ನಮ್ಮ ಮಂಗಳೂರು ಕಡೆ ಇದಕ್ಕೆ ಚೇಟ್ಲೆ ಅಂತ ಹೇಳ್ತೀವಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ತುಂಬಾ ಈಸಿಯಾಗಿದೆ. ಈ ಎಲೆಯನ್ನು 2 ದಿವಸ ಮುಂಚೆನೇ ಕಟ್ ಮಾಡಿಕೊಂಡು ತಂದಿಡಬೇಕು, ಇಲ್ಲದಿದ್ದರೆ ಕಟ್ಟಲಿಕ್ಕೆ ಆಗೋದಿಲ್ಲ. ನೋಡಿ, ಈ ಥರ ಎಲೆನ ಮಡಿಸ್ಕೊಂಡು ಈ ಥರ ಕಟ್ಟಬೇಕು ನೋಡಿ. ಇವಾಗ ಮಸಾಲೆ ಕುದಿ ಬರಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮುಚ್ಚಳ ಮುಚ್ಕೊಂಡು ಸ್ವಲ್ಪ ಹೊತ್ತು ಕುದಿ ಬರಲಿಕ್ಕೆ ಬಿಡ್ತೇನೆ. ಕುದಿ ಬಂದಿದೆ. ಇವಾಗ ಅರಿಶಿನ ಮತ್ತು ಉಪ್ಪು ಹಾಕೋತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿ ಬರಬೇಕು.
ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಎಲೆನೆಲ್ಲ ಹಾಕೊಳ್ಳುವ ಇದಕ್ಕೆ. ಇದನ್ನು 15 ನಿಮಿಷ ಮುಚ್ಚಳ ಮುಚ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, 15 ನಿಮಿಷ ಆಗಿದೆ. ಎಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ಥರನೇ ಗ್ರೇವಿ ಥರನೇ ಇರಬೇಕು, ನೀರು ನೀರು ಥರ ಆಗಬಾರ್ದು. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.